ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹ ದೇವರ ಸನ್ನಿಧಾನ, ಮುಖ್ಯಪ್ರಾಣ ದೇವರ ಸನ್ನಿಧಾನ, ಕೃಷ್ಣನ ಸನ್ನಿಧಾನ, ರಾಯರ ಸನ್ನಿಧಾನದಲ್ಲಿ ರಾಯರ ಮೃತ್ತಿಕಾ brundavana ನಲವತ್ತೆಂಟು ಸಾಲಿಗ್ರಾಮ, ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಜನ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ಒಂದು ಮಂತ್ರದಿಂದ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಕ್ಷಣದಲ್ಲೇ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರಂತೆ. ಕ್ಷಣ, ಒಂದೇ ಕ್ಷಣದಲ್ಲಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ ಭಗವಂತನ. ಹೇಗೆ ಅನುಗ್ರಹವನ್ನು ಮಾಡ್ತಾರೆ ರಾಘವೇಂದ್ರ ಸ್ವಾಮಿಗಳು? ಈ ಮಂತ್ರವನ್ನು ಹೇಳಿದರೆ ಅನುಗ್ರಹವನ್ನು ಮಾಡ್ತಾರ? ನಾವು ಯಾವ ರೀತಿಯಾಗಿ ಇರಬೇಕು, ಯಾವ ರೀತಿಯಾಗಿ ಈ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು, ಯಾವ ರೀತಿಯಾಗಿ ಗುರುಗಳ ಸ್ಮರಣೆಯನ್ನು ಮಾಡಬೇಕು, brundavana ಹತ್ರ ಹೋಗಿ ನಿಂತುಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕಂತೆ. ಯಾವ ರೀತಿಯಾಗಿರ್ಬೇಕು? ನಾವು ಆನಿಕವನ್ನು ಮಾಡಿ, ಬ್ರಾಹ್ಮಣರು ಸಂಧ್ಯಾವಂದನೆಯನ್ನು ಮಾಡಿ, ಆ ಸಂಧ್ಯಾವಂದನೆ ಎಲ್ಲ ಆದ ನಂತರ ಗುರುಗಳ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ, ಗುರುಸ್ತೋತ್ರವನ್ನು ಪಠಣೆಯನ್ನು ಮಾಡಬೇಕಂತೆ. ಪ್ರತಿಯೊಬ್ಬರೂ ಅಷ್ಟೇನೆ ಮೂರು ದಿನಗಳ ಕಾಲ ಮೂರು ದಿನಗಳ ಕಾಲ ರಾಯರ ಹತ್ತಿರ ಬಂದು ರಾಯರ ವಿಶೇಷವಾಗಿರ್ತಕ್ಕಂಥ ಸ್ತೋತ್ರವನ್ನು ಪಠಣೆಯನ್ನು ಮಾಡಿದಾಗ ಆ ಸ್ತೋತ್ರದಲ್ಲಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಅವರವರ ಕಷ್ಟಗಳನ್ನೆಲ್ಲವನ್ನು ಪರಿಹಾರ ಮಾಡ್ತಕ್ಕಂಥದ್ದು ಒಂದೇ ಮಂತ್ರ. ಯಾವ ಮಂತ್ರದಿಂದ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ ಅವರು? ಗುರುಗಳ ವಿಶೇಷ ಅನುಗ್ರಹ ಯಾವ ರೀತಿ ಆಗತ್ತೆ? ಸಂತಾನ ಇಲ್ಲಿರ್ತಕ್ಕಂಥವ್ರಿಗೆ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಕ್ಪಾಶುಪಾಠವಾದಿಂತ್ಯತ್ವ ಶರೀರೋ ಸಮಸ್ತ ದೋಷ ಅತ್ವಾಸನೋ ವ್ಯಾಗ್ ಗುರು ರಾಘವೇಂದ್ರ ಯತ್ಪಾದೋದಕ ಸಂಜಗ ಸುರ ನದಿ ಮುಖ್ಯಾಪಗಾಗಾದಿತಾ ಸಂಖ್ಯಾ ಉತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ನಾಶನೋ ಭುವಿ ಮಹಾ ವಂದ್ಯ ಸುಪುತ್ರ ಪ್ರದೋ ವ್ಯಂಗ ಸ್ವಂಗ ಸಮೃದ್ಧಿತೋ ಗ್ರಹಮ ಪಾಪಾಪ ಅಸಂಶ್ರಯೇ ಯತ್ಪಾದ ಕಂಜನ ಜತಾ ಪರಿಪೂಜಿತಾಂಗ ಯತ್ಪಾದ ಪದ್ಮವಧು ಮಾನಸ ಮಾನಸಾಯಿ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣ ಭಾಷಃ ತದ್ದರ್ಶನಂ ದುರಿತ ಕಾನನ ತಾವಭೂತಂ. ಈ ಮಂತ್ರವನ್ನು ಪಠನೆಯನ್ನು ಮಾಡಿದಾಗ Santhana Bhagya ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಯಾವ ರೀತಿಯಾಗಿ ಮಾಡಬೇಕು? ಭಗವಂತನಲ್ಲಿ ಭಕ್ತಿ ಇರಬೇಕಂತೆ. ಭಕ್ತಿಯಿಂದ ಶ್ರದ್ಧೆಯಿಂದ ಈ ಪಠನೆಯನ್ನು ಮಾಡ್ಬೇಕಂತೆ. ಎಷ್ಟು ಬಾರಿಯನ್ನು ಪ್ರ ಎಷ್ಟು ಬಾರಿ ಮಾಡಬೇಕು? ನೂರ ಎಂಟು ಬಾರಿ ಈ ಸ್ಮರಣೆಯನ್ನು ಮಾಡಿದಾಗ ಅವರಲ್ಲಿರ್ತಕ್ಕಂಥ ದೇಹದಲ್ಲಿರ್ತಕ್ಕಂಥ ಯಾವ ಯಾವ ಸಮಸ್ಯೆಗಳಿದೆ ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ನಿಮ್ಮ ಕೆಲಸಗಳು, ಜಮೀನಿನ ಕೆಲಸ, ಬೇರೆ ಕೆಲಸಗಳೆಲ್ಲವೂ ತೊಂದರೆ ಆಗ್ತಾ ಇರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಆ ವಿಶೇಷವಾಗಿ ಈ ಮಂತ್ರದಿಂದ ಪಠನೆಯನ್ನು ಮಾಡಿದಾಗ ಒಂದೇ ಕ್ಷಣದಲ್ಲಿ ಮೂರು ದಿನಗಳ ಒಂದು ಕ್ಷಣ ಅಂದ್ರೆ ಮೂರು ದಿನಗಳ ಕಾಲ, ಆ ಮೂರು ದಿನಗಳ ಕಾಲ ರಾಯರಿಗೆ ಸ್ಮರಣೆಯನ್ನು ಮಾಡಿದಾಗ, ಗುರುಗಳ ಹತ್ತಿರ ಬಂದು ಹೇಳಿದಾಗ, brundavana ಕೂತ್ಕೊಂಡು ಹೇಳಿದಾಗ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಉತ್ತಪ್ತಾತ್ವಿತ್ಕಟತ್ಕುಟ ಪ್ರಕಟಕಟಕಟಧ್ವಾಲ ಸಂಘಟ್ಟನೋದ್ಯ ಉದ್ಯದ್ಭೂಢ ಸ್ಫುಲಿಂಗ ಪ್ರಕರ ವಿಕಿರಣೋ ಭಾಗಿತೆ ಭಾಗಿತಾಂಗ ಉದ್ಘಾಢಾಂ ತಾಸ್ಸಿಮಾನ ತಮಯಿದೆ ಕಿಂಕರೆ ಪಂತಿಲೇತೆ ಪಂತಿಘ್ರಾಮ್ನ ಕರಿಮ್ನ ಗ್ಲಪಯತಿ ಗುರುದ್ವೇಷಿಣೋ ವಿದ್ವತಾದ್ಯ ಅಸ್ಮಿನ್ ಅಸ್ಮದ್ಗುರೂಣಾಂ ಹರಿಚರಣ ಶಿರಧ್ಯಾನ ಸನ್ಮಂಗಳಾನಾಂ ಅಸ್ಮಾಕಂ ಭಕ್ತಿಮೇಕಾ ಭಗವತ ಉದತೆ ಮಾಧವಸ್ಯಾತ ವಾಯೋ. ಈ ವಾಯುದೇವರ ಸ್ಮರಣೆಯನ್ನು ಮಾಡಿದಾಗ, ಗುರುಗಳ ಸ್ಮರಣೆಯನ್ನು ಮಾಡಿದಾಗ, ಮಧ್ವಾಕ್ಯಂ ಮಂತ್ರಸಿದ್ಧಂ ಕಿಮಿತ ಕೃತವತೋ ಮಾರುತಸ್ಯಾವತಾರಂ ಪಾತಾರಂ ಪಾರಮೇಶ್ಯ ಪಾದ ಮಾಪ ವಿಪದ ಪ್ರಾಪ್ತುರಾಪನ್ನ ಪುಂಸಾನ್ ಉದ್ಯ ದಿದ್ಯ ಪ್ರಚಂಡ ನಿಜ ರುಚಿರಿಕರೋ ವ್ಯಾಪ್ತಿ ಲೋಕಾವಕಾಶೋ ಬಿಭ್ರದ್ ಭೀಮೋ ಭಜೇಯೋ ಅಬ್ಬಿದ ದಿನಕರ ಭಾಂಗದ ಡಿಪ್ರಕಾಂಡೇ ವೀರ್ಯೋದ್ಧಾರ್ಯಾಂ ಗದಾಗ್ರಿಯ. ಈ ಜಮೀನಿನಲ್ಲಿ ವ್ಯವಹಾರಗಳಲ್ಲಿ ಅಕ್ಕ ಪಕ್ಕ ಇರ್ತಕ್ಕಂಥವ್ರು ಎಲ್ಲರೂ ತೊಂದರೆ ಕೊಡ್ತಾ ತೊಂದರೆ ಕೊಡ್ತಾ ಇರ್ತಾರಂತೆ. ವೀರ್ಯೋದ್ಧಾರ್ಯಾಂ ಗದಾಗ್ರಿಯ ಮಯ ಮಿಯ ಸುಮತಿಂ ವಾಯುದೇವೋ ವಿದದ್ಯ ಅಧ್ಯಾತ್ಮ ಜ್ಞಾನೇತ ಯತಿವರಮಯಿತೋ ಭೂಮಿ ಭೂಷಾರ್ಮಣಿರ್ಮೇ. ಈ ಮಂತ್ರದಿಂದ ವಿಶೇಷವಾಗಿ ಗುರುಗಳೇ ಅನುಗ್ರಹವನ್ನು ಮಾಡಿ ನಿಮ್ಮ ಜಮೀನಿನಲ್ಲಿ ಏನು ಯಾವ ತೊಂದರೆಗಳಿದೆ ಆ ತೊಂದರೆ ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮತ್ತೆ ಆ ಗುರುಗಳ ಸ್ಮರಣೆಯಿಂದ ವಿದ್ಯೆ ಹೇಗೆ ಬರುತ್ತೆ? ರಾಯರ ಸ್ಮರಣೆಯ ಗುರುಗಳ ಸ್ಮರಣೆಯಿಂದ ವಿಶೇಷವಾಗಿ ನಮಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಬೇಕು. ಆ ವಿದ್ಯಾಭ್ಯಾಸವನ್ನ ಒಳ್ಳೆ ಜ್ಞಾನದಿಂದ ಬರಬೇಕು ಅಂದಾಗ ರಾಯರಲ್ಲಿ ಸ್ಮರಣೆಯನ್ನು ಮಾಡಿದ್ದಾರೆ. ಅದಕ್ಕೆ ಹೇಳ್ತಾರೆ, ದೂರ್ವಾದಿ ಧ್ವಾಂತರವಯೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಿಹಾಳವೇ. ಮೂಕೋಪಿ ಯತ್ತ ಸಾಧೇನ ಮುಕುಂದ ಶಯನಾಯ ಚ ರಾಜರಾಜಾಯ ತೀರ್ಥೋ ರಾಘವೇಂದ್ರೋ ಸಮಾಜ. ಇಂಥ ಗುರುಗಳ ಈ ಎರಡು ಶ್ಲೋಕದಿಂದ ವಿಶೇಷವಾಗಿ ಗುರುಗಳ ಅನುಗ್ರಹವನ್ನು ಮಾಡ್ತಾರೆ ಮಾಡ್ತಾರಂತೆ. ಯಾವ ರೀತಿಯ ಅನುಗ್ರಹವನ್ನು ಮಾಡ್ತಾರೆ? ವಿದ್ಯೆಯಲ್ಲಿ ಸಮಸ್ಯೆ ಇದ್ದಾಗ, ಜ್ಞಾನದಲ್ಲಿ ಸಮಸ್ಯೆ ಇದ್ದಾಗ ಈ ಎರಡು ಮಂತ್ರಗಳಿಂದ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹವನ್ನು ಮಾಡಿ ಗುರುಗಳ ಸೇವೆಯನ್ನು ಮಾಡ್ತಕ್ಕಂಥ ಭಾಗ್ಯ ಕೊಡ್ತಾರಂತೆ. ಮತ್ತೆ ಮನೆಯಲ್ಲಿ ಗಂಡ ಹೆಂಡತಿ ಸಮಸ್ಯೆಗಳಿರುತ್ತೆ, ಆ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡಬೇಕಾದ್ರೆ ಗುರುಗಳನ್ನ ಸೇವೆಯನ್ನು ಮಾಡಬೇಕು. ಯಾವ ರೀತಿಯಾಗಿ ಮಾಡಿದರೆ, ಗುರುಗಳ ಮಂತ್ರವನ್ನು ಪಠಣೆಯನ್ನು ಮಾಡಿದರೆ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ ಅಂದ್ರೆ, ಅದರಲ್ಲಿ ವಿಶೇಷವಾಗಿ ನರಸಿಂಹದೇವರ ಸ್ಮರಣೆಯನ್ನೇ ಮಾಡಬೇಕು. ಪಾಂತಸ್ಮಾನ್ ಪುರುಹೂತ ವೈರಿ ಬಲವನ್ ಮಾತಂಗ ಮಾತೆದ್ಗಟ ಕುಂಭ ಉಚ್ಚ ಆದ್ರಿ ನಾದ್ರಿ ಕಪಟ ಪ್ರತ್ಯೇಕ ವಜ್ರಾಯುತ ಶ್ರೀಮತ್ ಕಂಠೀರವಸ್ಯ ಪ್ರತತ ಸುನಕರ ಧಾರಿ ತಾರಾತಿ ದೂರ ಪ್ರಧ್ವಸ್ಪದ್ವಾಂದ ಶಾಂತಃ ಪ್ರವಿತತ ಮನಸ ಭಾವಿತಾನಾಗಿ ಬೃಂದೈ ಲಕ್ಷ್ಮೀ ಕಾಂತ ಸಮಂತತೋ ಪಿಗಲಯನ್ ನೈವೇಸು ಸುಸ್ಥೇ ಸಮಂ ಪಶ್ಯಾಮುತ್ತಮ ವಸ್ತು ದೂರತರತೋ ಅಪಾಸ್ತಮೃತೋ ಯೋಷ್ಟಮಃ ಯದ್ರೋಷೋತ್ಕರ ದಕ್ಷಿಣೇತ್ರ ಕುಟಿಲಃ ಪ್ರಾಂತೋತಿತಾಗ್ನಿಸ್ಫುರತ್ ಕರ್ಜೋತೋಪಮ ವಿಶ್ವಲಿಂಗ ಭಜಿತಾ ಬ್ರಹ್ಮೇಶ ಚಕ್ರೋತ್ಕರ. ಈ ಮಂತ್ರವನ್ನು ಪಠಣೆಯನ್ನು ಮಾಡಿದಾಗ ಗಂಡ ಹೆಂಡತಿ ಸಮಸ್ಯೆಗಳಿದ್ದಾಗೆಲ್ಲ ಇವೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಕ್ಷಣ ಕ್ಷಣದಲ್ಲೂ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರಂತೆ. ಈ ಒಂದು ಮಂತ್ರಗಳಿಂದ, ರಾಯರ ಸ್ತೋತ್ರದಿಂದ, ರಾಯರ ಒಂದು ಅಷ್ಟಾಕ್ಷರದಿಂದ, ಅಷ್ಟಾಕ್ಷರ ಮಂತ್ರ, ಎಂಟು ಅಕ್ಷಾಕ್ಷರ ಮಂತ್ರಗಳಿದೆ. ಶ್ರೀರಾಘವೇಂದ್ರಾಯ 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 ಪಾಹಿ ಪ್ರಭು, ಶ್ರೀರಾಘವೇಂದ್ರಾಯ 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 ಪಾಹಿ ಪ್ರಭು, ಶ್ರೀರಾಘವೇಂದ್ರಾಯ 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 ಪಾಹಿ ಪ್ರಭು. ಈ ಮಂತ್ರ ಹೇಳಿದ್ರೆ ಸಾಕಂತೆ. ಈ ಮಂತ್ರದಿಂದ ನಮಗಿಲ್ಲಿರ್ತಕ್ಕಂಥ ಎಲ್ಲ ದುರ್ಜ ನೋವುಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಇಂಥ ಗುರುಗಳ ಸೇವೆಯನ್ನು ಮಾಡಿದಾಗ, ರಾಯರ ಸ್ತೋತ್ರದಿಂದ ಪಠಣೆಯನ್ನು ಮಾಡಿದಾಗ, ವಿಜೇಂದ್ರ ತೀರ್ಥರು ಮಾಡಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಆ ವಿಜೇಂದ್ರ ತೀರ್ಥ ನರಸಿಂಹದೇವ ನಖಸ್ತುತಿಯಿಂದ, Rayaru ವಿಶೇಷವಾಗಿ ಮಾಡಿರ್ತಕ್ಕಂಥ ಅಪಣಾಚಾರ್ಯ ಮಾಡಿರ್ತಕ್ಕಂಥ ರಾಯರ ಸ್ತೋತ್ರದಿಂದ ಬಹಳ ವಿಶೇಷವಾಗಿ ಈ ಪರಿಮಳ ಗ್ರಂಥ ಮನೆ ಯಾರ್ಯಾರ ಮನೆಗಿರುತ್ತೆ ಪರಿಮಳ ಗ್ರಂಥ, ಆ ಗ್ರಂಥವನ್ನು ಇಟ್ಕೊಂಡು ಪೂಜೆಯನ್ನು ಮಾಡಿದಾಗ ಸಾಕಂತೆ, ಆ ಪೂಜೆಯಿಂದ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಇಂತಹ ಗುರುಗಳ ಸೇವೆಯನ್ನು ಮಾಡ್ತಾ ಇದ್ರೆ ನಮ್ಮ ಕಷ್ಟಗಳೆಲ್ಲ ಒಂದೇ ಕ್ಷಣದಲ್ಲಿ ಮಾಯನೇ ಆಗ್ಬಿಡುತ್ತಂತೆ. ಆದರೆ ಭಕ್ತಿಯಿಂದ ಮಾಡಿದರೆ ಮಾತ್ರ. ಕೆಲವಾರು ಜನ ಕೆಲವಾರು ಕೆಲವಾರು ವಿಶೇಷವಾಗಿರ್ತಕ್ಕಂಥವರು ಅವರು ಮಾಡಿರ್ತಕ್ಕಂಥದ್ದು ಒಂದೇ ದಿವಸದಲ್ಲಿ ಮಾಡಿದ್ರಾಗ ಮೂರು ದಿನಗಳ ಕಾಲ ಸತತವಾಗಿ ಗುರುಗಳ ಸ್ಮರಣೆಯನ್ನು ಮಾಡಿ ಈರುಳ್ಳಿ ಬೆಳ್ಳುಳ್ಳಿಯನ್ನ ಬಿಟ್ಟು ಒಂದೊತ್ತು ಊಟವನ್ನು ಮಾಡಿ ಒಂದೊತ್ತು ಬಲಾರವನ್ನು ಮಾಡಿ ರಾಯರಿಗೆ ಪೂಜೆಯನ್ನು ಮಾಡಿದಾಗ ಈ ಎಲ್ಲವೂ ಕಷ್ಟವು ಪರಿಹಾರ ಆಗ್ತಕ್ಕಂಥ ಭಾಗ್ಯ, ಅದ್ಭುತವಾಗಿರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಇಂಥ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ರಾಯರ ಹೆಸರನ್ನು ಯಾರು ಹೇಳ್ತೀರಾ, ಅವರ ಮನೆಯಲ್ಲಿ ಸಮೃದ್ಧಿಯಾಗಿ ಅವರವರ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಗುರುಗಳ ಮಾಡಿ ಗುರುಗಳ ಅನುಗ್ರಹದಿಂದ, mantralaya ದ ರಾಗಪ್ಪನಿಂದ, ತಿರುಪತಿಯ ತಿಮ್ಮಪ್ಪನ ಹತ್ರ ವಿಶೇಷವಾಗಿರ್ತಕ್ಕಂಥ ನಮ್ಮ ಗುರು ಗುರುಗಳಾಗಿರ್ತಕ್ಕಂಥ Rayaru ನಿಮಗೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ. ಅತ್ಯಂತ ದಯಾಳವೇ. ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ, ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಿಮ್ಮ ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಿಮ್ಮ ನಿಮ್ಮ ಕಷ್ಟಗಳು ಏನೇನಿದೆ ಆ ಕಷ್ಟಗಳನ್ನೆಲ್ಲ ಕೇಳಿ ನಮ್ಮ ಚಾನಲ್ ಆಗಿರ್ತಕ್ಕಂಥ ರಾಯರ ಅನುಗ್ರಹ ಚಾನಲ್, ಆ ಚಾನಲ್ ನೋಡಿ, ಆ ಚಾನಲಲ್ಲಿ ಅದೇ ನಂಬರ್ ಬರ್ತಾ ಇರುತ್ತೆ. ನಿಮ್ಗೆ ಏನೇ ಸಮಸ್ಯೆಗಳಿದ್ರು ಆ ನಂಬರ್ಗೆ ಫೋನನ್ನು ಮಾಡಿ. ಆದ್ರಿಂದ ನಮಗೆ ನಮ್ಮಲ್ಲಾಗಿರ್ತಕ್ಕಂಥ ಏನು ನಮ್ಮಲ್ಲಿ ಬಂದು Rayaru ಏನ್ ನುಡಿಸ್ತಾರೋ ಆ ಅದನ್ನೆಲ್ಲವನ್ನು ನುಡಿಸ್ತೀನಿ, ಹೇಳ್ತೀನಿ. ಅದರಿಂದ ಎಲ್ಲರಿಗೂ ಅನುಗ್ರಹ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣ ಮತ್ತು ಮಧ್ವಾಂತರ್ಗತ ಭಾರತೀಶ ಅರ್ಪಣ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।